Hi ಎಲ್ಲರಿಗೂ. ಸಾಮಾನ್ಯವಾಗಿ ತಾಯಿಯ ಎದೆಹಾಲು ಸಿಗದೇ ಇರುವಂತಹ ಮಕ್ಕಳಿಗೆ ಆಹಾರವಾಗಿ 3ರಿಂದ 6 ತಿಂಗಳ ತನಕ ಬಳಸಬಹುದಾದಂತಹ ಬಂದನಾರಿನ ಕಷಾಯದ ಬಗ್ಗೆ ಇವತ್ತು ನಾನು ನಿಮಗೆ ಒಂದಷ್ಟು ಮಾಹಿತಿಯನ್ನು ಹೇಳಿಕೊಡ್ತೇನೆ. ಹಾಗಾಗಿ ಈ ವಿಷಯ ನಿಮಗೂ ಗೊತ್ತಾಗಬೇಕು ಅಂತಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬಂದನಾರಿನ ಗಿಡದ ಬಗ್ಗೆ ನಿಮಗೂ ಗೊತ್ತಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಂಚಿಕೊಳ್ಬೋದು. ಬಂದನಾರಿನ ಗಿಡ ಸಾಮಾನ್ಯವಾಗಿ ಕಾಡಿನಲ್ಲಿ ಬೆಳೆಯುವಂತಹ ಒಂದು ಗಿಡ ಆಗಿದೆ. ಯಾವುದೇ ಒಂದು ಆರೈಕೆ ಇಲ್ಲದೆ ಬಿಸಿಲು ಪ್ರದೇಶದಲ್ಲಿ ಬೆಳೀತದೆ. ಬಂದನಾರಿನ ವೈಜ್ಞಾನಿಕ ಹೆಸರು Bridelia Stepularis. ತಾಯಿಗೆ ಎದೆ ಹಾಲು ಕೊರತೆ ಆದಂತಹ ಸಂದರ್ಭ ಮುದ್ದು ಕಂದಮ್ಮಗಳಿಗೆ ಬಂದನಾರಿನ ಕಷಾಯವನ್ನು ಮಾಡಿ ಕುಡಿಸಲಾಗ್ತದೆ. ಇದನ್ನು ಅಮೃತಕ್ಕೆ ಸಮಾನ ಎಂದು ಹೇಳಲಾಗಿದೆ. ಈ ಗಿಡಕ್ಕೆ ಅಕ್ಷತ ಬಳ್ಳಿ ಎಂಬುದಾಗಿ ಕರೆಯಲ್ಪಡುತ್ತದೆ. ಬಂದನಾರು ಗಿಡದ ಬಗ್ಗೆ ಒಂದು ಸಣ್ಣದಾದಂತಹ ಹಾಡನ್ನು ರಚಿಸಲಾಗಿದೆ. ಬಂದನಾರು ಪ್ರಕೃತಿಯ ವರದಾನ, ಮುದ್ದು ಕಂದನ ಸವಿಪಾನ, ತಾಯ ಎದೆ ಹಾಲಿಗೆ ಸರಿಸಮಾನ, ಎಳೆ ಕಂದನಿಗಿದು ರಸಪಾನ. ಹಾಗಾಗಿ ಈ ಪದ್ಯದ ಮೂಲಕ ಬಂದನಾರಿನ ಕಷಾಯವನ್ನು ಅಮೃತಕ್ಕೆ ಸಮಾನ ಅಂತ ಹೇಳಲಾಗ್ತದೆ. ತಾಯಿಯ ಎದೆ ಹಾಲಿಗೆ ಕೊರತೆ ಆದಂತಹ ಸಂದರ್ಭದಲ್ಲಿ ಬಂದನಾರು ಅನ್ನೋ ಗಿಡವನ್ನು ಪ್ರಕೃತಿ ವರದಾನವಾಗಿ ಕೊಡ್ತದೆ. ಇದನ್ನು ಕಂಡು ಹಿಡಿದಂತಹ ಹಿರಿಯರು ಮುದ್ದು ಕಂದೆಗೆ ಸವಿಪಾನವಾಗಿ ಕೊಡ್ತಾರೆ. ತಾಯಿಯ ಎದೆ ಹಾಲಿನಲ್ಲಿರುವ ಅದೆಷ್ಟೋ ಅಂಶಗಳನ್ನು ಈ ಬಂದನಾರು ಕಷಾಯ ಒಳಗೊಂಡಿದೆ ಅಂತ ಹೇಳ್ತಾರೆ. ಹಾಗಾಗಿ ಈ ಬಂದನಾರು ಕಷಾಯವನ್ನು ತಾಯಿಯ ಎದೆ ಹಾಲಿಗೆ ಸರಿಸಮಾನ ಅಂತ ಹೇಳಲಾಗ್ತದೆ. ತುಳು ಭಾಷೆಯಲ್ಲಿ ಬಂದನಾರು ಬಳ್ಳಿ ಎಂದು ಕರೆಯಲ್ಪಡುವಂತಹ ಈ ಗಿಡ ಪುನ್ಕುರುನಾರು, ಬಿಸಿಲು ಹಣ್ಣಿನ ಬಳ್ಳಿ ಅಂತಲೂ ಹಲವು ಪದಗಳಿಂದ ಕರೆಯಲ್ಪಡುತ್ತದೆ. ಸಾಮಾನ್ಯವಾಗಿ ತಾಯಿಯ ಎದೆಹಾಲು ಸಿಗದೇ ಇರುವ ಮಕ್ಕಳಿಗೆ ಆಹಾರವಾಗಿ 3ರಿಂದ 6 ತಿಂಗಳ ತನಕ ಇದನ್ನು ಬಳಸ್ಬೋದು ಅಂತ ಹೇಳಿ ಆಯುರ್ವೇದದಲ್ಲಿ ಹೇಳಲಾಗಿದೆ. ಹಾಗೆಯೇ ಎಲುಬು ಮುರಿತ, ವಾತ ಸಂಬಂಧಿ ತೊಂದರೆಗಳಲ್ಲೂ ಇದನ್ನು ಬಳಸುವಂತಹ ಪದ್ಧತಿ ಉಂಟು. ಸಾಮಾನ್ಯವಾಗಿ ಪಶ್ಚಿಮ ಘಟ್ಟದ ಕಾಡಲ್ಲಿ ಹೇರಳವಾಗಿ ಬೆಳೀತದೆ. ಮುಳ್ಳಿನ ಥರದ ರಚನೆ ಇದ್ದು ಗಟ್ಟಿಯಾದಂತಹ ಬಳ್ಳಿಯನ್ನು ಹೊಂದಿದ್ದು ಬೆಳೆಯುವಾಗ ಮರವನ್ನು ಏರಿ ಬೆಳೀತದೆ. ಬಂದನಾರು ಗಿಡ ಬಿಡುವಂತಹ ಹಣ್ಣನ್ನು ಚೀಪೋದ್ರಿಂದ ಬಿಸಿಲಲ್ಲಿ ಹೋದಾಗ ಬಾಯಾರಿಕೆ ದಣಿವು ಹೋಗಲಾಡಿಸಿ ಚೈತನ್ಯವನ್ನು ತರ್ತದೆ. ನೋವು ನಿವಾರಕ ಶಕ್ತಿಯನ್ನು ಹೊಂದಿರುವಂತಹ ಈ ಬಂದನಾರು ಗಿಡ ರಕ್ತಸ್ರಾವವನ್ನು ತಡೆಗಟ್ಟುವಂತಹ ಗುಣವೂ ಇದೆ. ಅಕ್ಷತ ಬಳ್ಳಿಯ ನಾರನ್ನು ತೆಗೆದು ಕಷಾಯಕ್ಕೆ ಬಳಸುವುದುಂಟು. ಅಕ್ಷತ ಬಳ್ಳಿಯ ನಾರನ್ನು ತೆಗೆದು ಬಿಸಿಲಿನಲ್ಲಿ ಒಣಗಿಸಿ ತಂದು ಅದಕ್ಕೆ ನೀರನ್ನು ಸೇರಿಸಿ ಕಲ್ಲು ಸಕ್ಕರೆಯೊಂದಿಗೆ, ಆರ್ಗ್ಯಾನಿಕ್ ಕಲ್ಲು ಸಕ್ಕರೆ, ಕೆಂಪು ಸಕ್ಕರೆಯನ್ನೇ ಬಳಸಿ ಕುದಿಸಿ ಕಷಾಯ ಮಾಡಿ ನಂತರ ತಣಿಸಿ ಅದಕ್ಕೆ ಸ್ವಲ್ಪ ಹಾಲನ್ನು ಸೇರಿಸಿ ಮಗುವಿಗೆ ಕುಡಿಸುವುದುಂಟು. ಈ ಕಷಾಯವು ತಾಯ ಎದೆ ಹಾಲಿಗೆ ಸರಿಸಮಾನ ಅಂತ ಹೇಳಲಾಗ್ತದೆ. ಹಾಗಾಗಿ ಇವತ್ತಿನ ನನ್ನ ವಿಡಿಯೋ ಅಕ್ಷತ ಬಳ್ಳಿ ಬಂದನಾರು ಗಿಡದ ಬಗ್ಗೆ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಈ ಗಿಡದ ಬಗ್ಗೆ ನಿಮಗೂ ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ಸ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.